ಅಮ್ಮ ಜಗನ್ಮಾತೆ, ನನ್ನ ಪತಿಯು ತಪಸ್ಸಿಗೆ ತೆರಳಿದ್ದಾರೆ. ಅವರಿಗೆ ಯಾವ ಅಮಂಗಳವೂ ಆಗದಂತೆ ಅವರನ್ನು ರಕ್ಷಿಸು ತಾಯಿ. ಯಾರು?
ನಾನು ಮಹೇಂದ್ರ.
ಮಹೇಂದ್ರ, ನನ್ನ ಸ್ವಾಮಿಯು ಅರಮನೆಯಲ್ಲಿ ಇಲ್ಲವಲ್ಲ?
ಅದನ್ನರಿತೇ ಇಲ್ಲಿಗೆ ಬಂದದ್ದು ಕಯಾದು. ಸುರಾಸುರರ ಸ್ನೇಹ ಎಂಥದ್ದು ಎಂದು ನಿನಗೆ ತಿಳಿಯದೆ ನಿನ್ನ ಪತಿ ನಮ್ಮ ನಾಶಕ್ಕಾಗಿ ತಪೋನಿರತನಾಗಿದ್ದಾನೆ ಅಲ್ಲಿ. ನಮ್ಮ ವಂಶಕ್ಕೆ ಕಂಟಕಪ್ರಾಯವಾಗಿ ಅವನ ವಂಶಾಂಕುರ ಬೆಳೆಯುತ್ತಿದೆ ಇಲ್ಲಿ. ದುಷ್ಟ ದಾನವರ ಕುಲವನ್ನು ಬೆಳೆಯಲು ಬಿಡದೆ ಈಗಲೇ ಇಲ್ಲೇ ನಾಶ ಮಾಡಬೇಕೆಂದು ಬಂದಿದ್ದೇನೆ.
ಶಿವ ಶಿವ, ದೇವತೆಗಳ ಬಾಯಿಂದ ಬರುವಂತಹ ಮಾತುಗಳೇ ಇವು. ಇನ್ನು ಕಣ್ಣು ಬಿಡದ ನನ್ನ ಕಂದ ನಿಮಗೆ ಯಾವ ಅಪರಾಧ ಮಾಡಿತು?
ಮಾಡಿಲ್ಲ, ಮುಂದೆ ಮಾಡಿತು ಎಂದು.
ಮೇಘವಾಹನ, ನನ್ನ ಪತಿಯಾಗಲಿ ನನ್ನ ಮಗನಾಗಲಿ ಅಮರಾವತಿಯ ಕಡೆಗೆ ತಿರುಗಿ ನೋಡದಂತೆ ನಾನು ನೋಡಿಕೊಳ್ಳುತ್ತೇನೆ. ಈಗ ಮಾತ್ರ ಗರ್ಭದಲ್ಲಿರುವ ನನ್ನ ಕಂದನನ್ನು ಬಿಟ್ಟು ಬಿಡು.
ಸಾಧ್ಯವಿಲ್ಲ ಕಯಾದು. ಈ ಗರ್ಭಾಂಕುರವನ್ನು ವಧಿಸುವ ತನಕ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಮಹೇಂದ್ರ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಗರ್ಭದಲ್ಲಿರುವ ನನ್ನ ವಂಶಜ್ಯೋತಿಯನ್ನು ಆರಿಸಬೇಡ.
ಶತ್ರುಶೇಷ ನಿಶೇಷವಾಗುವ ತನಕ ನಾನು ಯಾರ ಶೋಕಕ್ಕೂ ಮಣಿಯುವುದಿಲ್ಲ.
ನಾರಾಯಣ ನಾರಾಯಣ. ಅದ್ಭುತ ಪೌರುಷವಿದ್ದುದಕ್ಕೂ ಸಾರ್ಥಕವಾಯಿತು. ವಜ್ರಾಯುಧ ಹಿಡಿದಿದ್ದು ಸಫಲವಾಯಿತು. ಹೇಗೆ ಪೂಜ್ಯರೇ? ಮತ್ತಿನ್ನೇನು ದೇವೇಂದ್ರ, ಸುರಪತಿಯಾದ ನೀನು ಅಸುರ ನಾಯಕನಾಗಲು ಸಿದ್ಧತೆ ನಡೆಸುತ್ತಿರುವಾಗ ನಾನೇಕೆ ಬೇಡವೆನ್ನಲಿ? ಹ್ಮ್ ಎತ್ತು ನಿನ್ನ ವಜ್ರಾಯುಧ, ನಡೆದು ಹೋಗಲಿ ಒಂಟಿ ಹೆಣ್ಣಿನ ಮೇಲೆ ನಿನ್ನ ದಿಗ್ವಿಜಯ.
ನಿಮಗೆ ಗೊತ್ತಿಲ್ಲ ಪೂಜ್ಯರೇ, ಈಕೆಯ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗು ನಾಳೆ ದೊಡ್ಡವನಾದಾಗ ನಮ್ಮನ್ನು ಖಂಡಿತ ಉಳಿಸುವುದಿಲ್ಲ.
ನಾರಾಯಣ ನಾರಾಯಣ. ಮಹೇಂದ್ರ, ನಿನ್ನ ಅಜ್ಞಾನಕ್ಕೆ ನಾನು ಏನು ಹೇಳಲಿ? ಈಕೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಕುಮಾರನು ಮಹಾಭಾಗವತೋತ್ತಮನಾಗುವನು. ಇದು ನಿಜವೇ ಪೂಜ್ಯರೇ? ಸತ್ಯ. ದೇವೇಂದ್ರ, ಮೊದಲು ಇಲ್ಲಿಂದ ಹೋಗು. ನೀನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ನೋಡು.
ಆಗಲಿ ಪೂಜ್ಯರೇ, ನಾನಿನ್ನು ಹೊರಡುವೆನು.
ಅಮ್ಮ ಕಯಾದು.
ಗುರುಗಳೇ, ಪೂಜ್ಯರೇ, ಏನಾಯಿತು ಪೂಜ್ಯರೇ? ಏಕೆ?
ಏನೂ ಇಲ್ಲ ತಾಯಿ. ಅರಮನೆಯಲ್ಲಿ ಕಯಾದು ಓರ್ವಳೆ ಇರುವ ಸಮಯವನ್ನು ನೋಡಿ ಆ ದೇವೇಂದ್ರನು ಆಕೆ ಗರ್ಭಪಾತ ಮಾಡುವನೆಂದು ಎದುರಿಸುತ್ತಿದ್ದ. ಅಷ್ಟರಲ್ಲಿ ನಾನೇ ಅಡ್ಡ ಬಂದೆ. ಅಯ್ಯೋ ಅವಿವೇಕಿ ಇಂದ್ರ, ಈ ವಿಚಾರ ಹಿರಣ್ಯಕಶಿಪುವಿಗೆ ಗೊತ್ತಾದರೆ ಪ್ರಳಯವೇ ಆಗುವುದೆಂದು ಬೈದು ಕಳಿಸಿದನೆ.
ಶಿವ ಶಿವ, ಆ ಇಂದ್ರನು ಇಂಥ ಹೀನ ಕೃತ್ಯಕ್ಕೆ ಕೈ ಹಾಕಿದರೆ ದೇವದಾನವರ ದ್ವೇಷದಲ್ಲಿ ಇನ್ನು ಕಣ್ಬಿಡದ ನನ್ನ ಕಂದ, ನನ್ನ ಮೊಮ್ಮಗ ಬಲಿಯಾಗಬೇಕೆ? ಪೂಜ್ಯರೇ, ಈ ದೇವತೆಗಳಿಗೆ ಏಕೆ ನನ್ನ ಮಕ್ಕಳ ಮೇಲೆ ಇಷ್ಟೊಂದು ದ್ವೇಷ?
ದ್ವೇಷವಲ್ಲ ತಾಯಿ, ಭೀತಿ. ನಿಮ್ಮ ಮಕ್ಕಳಿಂದ ಯಾವಾಗ ಏನು ಅಪಾಯ ಬರುವುದೋ ಎಂಬ ಭಯ.
ಸರಿ, ಇನ್ನು ಮುಂದೆ ನನ್ನ ಸೊನ್ನೆ ಸೊಸೆಯನ್ನು ಒಬ್ಬಳನ್ನೇ ಬಿಡುವುದಿಲ್ಲ. ನಾನು ನನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗುತ್ತೇನೆ.
ಬೇಡ ತಾಯಿ, ಬೇಡ.
ನಡೆಯಮ್ಮ.
ಸದ್ಯ ಈಕೆಯು ನನ್ನ ಆಶ್ರಮದಲ್ಲಿರುವುದೇ ಉತ್ತಮ. ದ್ವೇಷ ಮಾತ್ಸರ್ಯಗಳ ಸೋಂಕಿಲ್ಲದೆ ಸದಾ ಭಗವನ್ ನಾಮ ಸಂಕೀರ್ತನೆಗಳೇ ತುಂಬಿದ ಆ ನನ್ನ ಆಶ್ರಮದಲ್ಲಿ ಈಕೆಯ ಕುಮಾರನ ಜನನ ಬಹಳ ಪ್ರಶಸ್ತವಾಗುವುದು.
ಧನ್ಯ
ಆದ್ದರಿಂದ ಈಕೆಯು ನನ್ನ ಆಶ್ರಮದಲ್ಲಿಯೇ ಇರಲಿ.
ಧನ್ಯ ಪೂಜ್ಯರೇ, ನಾನು ಸದಾ ನಿಮಗೆ ಕೃತಜ್ಞಳಾಗಿರುತ್ತೇನೆ.
ಇಂತಹ ದೊಡ್ಡ ಮಾತೇಕೆ ತಾಯಿ, ನಾವೆಲ್ಲರೂ.